ಹಾಯ್ ಗಾಯ್ಸ್, ನಾನು ನಿಮ್ಮ ಪ್ರೀತಿಯ Mahin Rai. ನಾವಿವತ್ತು ಪ್ರಾನ್ಸ್ ಫಿಶ್ ಫ್ರೈ ಮಸಾಲವನ್ನು ಮಾಡ್ತಿದ್ದೀವಿ. ಫಸ್ಟ್ ತೊಳೆದಿಟ್ಟ ಫ್ರಾನ್ಸಿಗೆ ಮೆಣಸಿನ ಹುಡಿ, ಧನಿಯಾ ಹುಡಿ, ಜೀರಿಗೆ ಹುಡಿ, ಅರಶಿನ ಹುಡಿ, ರುಚಿಗೆ ತಕ್ಕ ಉಪ್ಪು, ಪೆಪ್ಪರ್ ಪೌಡರ್, ಲಿಂಬೆ ರಸ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡಿ. ಆಮೇಲೆ ಒಂದು ತವಕ್ಕೆ ಎಣ್ಣೆ ಹಾಕಿ, ಅದು ಕಾದ ನಂತರ ಕಲಸಿಟ್ಟ ಫ್ರಾನ್ಸ್ ಹಾಕಿ, ಅದರ ಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ಬೇಯುವ ತನಕ ಮಗುಚುತ್ತಾ ಫ್ರೈ ಮಾಡಿ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಪ್ರಾನ್ಸ್ ಮಸಾಲ ಫ್ರೈ ರೆಡಿ. ಇವತ್ತಿನ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಬಾಯ್.